ಯಾವುದು?
ಆಯ್ತು.
ಕಟ್ಟಿಗೆ ಕಟ್ಟಿಗೆ ಅಲ್ವೇ?
ಈ ಜನದ ನಿದ್ರೆಡುಲ್ಲಾರ?
ಯಾರು?
ಅವು ಅತ್ತಿಗೆ, ಅವು ಇಟ್ಟಿಗೆನಾ? ಅವು ಇಟ್ಟಿಗೆನೆ. ಕಣಕ್ ಕಣಕ್.
ನಿನಗೆ ಕಿವಿ ಇನ್ನ ಮುಂಡ ಸ್ವಲ್ಪ ಸರಿಸು ಮೇಲೆ.
ಕಣಕ್ ಬೇರೆ ಇಟ್ಟಿಗೆ ಅಂದ್ರೆ ಚೌಕ ಚೌಕ ಅದು ಇದು ಮಲ್ಲ.
ಹೌದೇ?
ತಾವು ತಾವು ಒಂದು ಗರಿಬೀಜ ತಾವು ಅತ್ತಿ ಬೇರೆ.
ಹೌದೇ?
ಕಣಕ್ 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 ಕಣಕ್.
ಕಾಷ್ಟ.
ಕಾಟೋಗ ಆಪುಂಡು ಅವೇ ಕಡೀಕ್ ಬೇರೆ.
ಏಯ್,
ಅವು ಕಡೆ ಕಿತ್ತೆ ಆಪುಜಿ ಬೇರೆ, ಕಡೆ ಕಣ ಕಾಟೋಗ.
ನನಗೆ ಕಾಟ ನಿರ್ಮಿಸುವುದು ಬೇಡ ನೀನು. ಯಾಕೆ ಯಾಕೆ ಕೊಂಡೋಗ್ತಾ ಇದ್ದೆ?
ಇಂದು ಮಾರ್ಯಾರ ಕಾಟ್ ಕಾಡಿಡು ಕನಪಿನಿ ನಾಡಿಡು ಕೊನದು ಮಾರು ಬೇರೆ.
ಇದೆಲ್ಲ ತಕೊಳ್ಳೋರಿದ್ದ. ಏನು ಅಗತ್ಯ?
ಅಂದಂದು ಒಂದು ದಾನೆ ತೆತ್ತೋನಂದೆ.
ಅಗತ್ಯ ಅಂತ ಅದು.
ಓ ಕನಕ ದಾನ ಈ ಜನ ಲೋಕೊಡಿಜ್ಜಾನ್ ಬೇರೆ.
ಮತ್ತೆ ಯಾರು ಹೇಳಿದ್ದು? ಮೂರು ಲೋಕ ಉಂಟು ನನಗೆ.
ಕನಕ್ ದಾದೆ ಕಾಪುಣಂದು ಕೇನು ನೆ ಬೇರೆ. ಕನಕ್ ನರಮನೆಗೆ ಕನಕ್ ಬೋಡು. ನೆ ಕನಕನ್ನು ಕೊನದುಂಡತಿ ದೆತೊಣ್ಣಕುಲು ಗಂಜಿ ಬೈಪಾರ ಆಪು ಗಂಜಿ ಬೈಪಾರೆ. ಒರಿಂಡ ಐದು ಬಕ್ಕ ಕಜಿಪು ಮಲ್ಪಾರೆ ಬೇಯ್ಪಾರೆ ಆಪು. ಐತಲ ಒರಿಂಡ ಬೆಂದಿರ್ಗೈಪಾರೆ ಆಪು. ಬೊಕಲ ಒರಿಂಡ ಇರೆನ್ ಪೊತ್ತಾಯರ್
ನನ್ನನ್ನು ಹೊತ್ತು ಮೀಟ ಹೊರಟಿಯ ನೀನು, ಗುಡಿಸುವುದಕ್ಕೆ ಹೊರಟಿಯ.
ಪೊತ್ತಾಯಿರ ಪೊತ್ತಾಯಿರ ಆಪುಂಡು ಬೇರೆ.
ಆಹಾ, ನಿನಗೇನು ಕೆಲಸ ಎಂತಾದ್ರು ನಿನಗೆ?
ಕನಕಿಡು ಪೊತ್ತ ಪೊತ್ತವಜೆ.
ಅಲ್ಲ, ನಿನಗೆ ಕೆಲಸ ಹೌದು, ಅದು ನನಗೆ ನೀನು ಮಾಡಬೇಡ ಕಷ್ಟ ಅಂತ ಹೇಳಿದ ನಾನು. ಏನು ಕೆಲಸ ನಿನಗೆ? ಇದುವೇ ನಾ ಕೆಲಸ? ಓಹಾ,
ಒಂದೇನೆ ಕೊನಪಿನಿ ಇಲ್ಲಾಡ ಮಾರುನಿ ಬಂಜಿಂಜಾವನಿ ಇಲ್ಲಾಡ ದಕ್ಕಲೆ ದಾನ
ಮಾರಾಟ ಮಾಡ್ತೀನಿ. ನಿನಗೆ ಮಾರಾಟ ಮಾಡಬೇಕಾದ ಅಗತ್ಯ ಇಲ್ಲ.
ದಾದ
ನೀನು ಒಬ್ಬ ಇರುವುದು, ನಿನಗೆ ಎಂತ ಧನ ಎಂತ?
ಇಜ್ಜಿ ಬೇರೆ ಒರಿ ಪುನತ್ತಿ ಎಂಕ್ ಒಂಜಿ ಒಂಜಿ ತುಂಡು ಬೊಡೆದಿಲ್ಲ ಜೋಕುಲು ಅಕಲ ಬಂಜಿಂಜಾವಚ್ಚ ಅಂಚ ಅವು ಎಂಕಲ್ನ ಪಾಪದಕಲ ಮಾತ ಇತ್ತೀಚೆ ಸಪುರಾದ ತುಂಡಿ ನಿಕಲ ಅಂಚ ಮಲ್ಲ ಮಲ್ಲ ಅಕುಲ ಅಂಚ ತಿನ್ ಏತು ತಿನ್ನಿಂದಲ್ಲ ಅವು ತೋರಾಪು ಜಲ ಆತ ಸಪುರ ನೆಪ್ಪು.
ಹೆಂಡತಿಯನ್ನು ತುಂಡು ಮಾಡಿದ್ಯಾ? ತಿನ್ಲಿಕ್ಕೆ ಕೊಡಬೇಕು ಚೆನ್ನಾಗಿ. ಮತ್ತೆ ನಿನಗೆ ಹೆಂಡತಿ ಇದ್ದಾಳೆ, ಮಕ್ಕಳು ಇದ್ದಾರೆ, ಎರಡು ಜನ.
ರಡ್ಡಿ ಜನ ಒಲ್ಲೇರು. ರಡ್ಡಿ ಜನ.
ಆಹಾ, ಗಂಡ ಹೆಣ್ಣ.
ರಡ್ಡಿ ಜನ ಜೋಕುಲು. ಒಂಜಿ ಒಂಜಿ ಎನ್ನ ಬೊಕ್ಕೊಂಜಿ ಊರ್ದಾಕಲ.
ಮಾನ ಮರ್ಯಾದೆ ನಾಚಿಕೆ ಲಜ್ಜೆ ಏನಿಲ್ಲದೆ ಮಾತಾಡ್ತಾನೆ ಅವನು. ನಿನ್ನ ಹೆಂಡತಿಗೆ ಅಪಚಾರ ಅದು ಗೊತ್ತುಂಟೇನೋ ನಿನಗೆ?
ದಾದಾಂಡಿ ಮೇರೆ ದಾದ ಬಂಡೆ ಅಂಚೆಂದ ಬೊಚ್ಚಂದಿನ
ಯಾರ್ಯಾರ ಮಗು ಅಂತ ಹೇಳ್ತೀನಿ ನೀನು? ನಿನ್ನ ಹೆಂಡತಿ ಯಾರ್ಯಾರ ಮಗು ಇರುವವರು?
ಅಂಚತ್ತಿ ಮೇರೆ.
ಮತ್ತೆ
ಒಂಜಿ ಎನ್ನ ಪಂಡ ಒಂಜಿ ಆನು ಬಾಲೆ ನನ್ನ ದುಂಬಾಗ ಏನನ್ನು ತೂಪಿನಾಯಿ ಬೊಕ್ಕೊಂಜಿ ಪೊಣ್ಣು ಬಾಲೆ. ಅವು ಮದ್ಮೆ ಮಲ್ತದು ಊರ್ದಕ್ಲಿಗೆ ಏರೆ ಗಂಡಲ ಕೊರ್ಪಿನಾತ ಆಯ್ತು ಒಂಜಿ ಊರ್ದ ಒಂಜಿ ಎನ್ನ ಅಂದ್ ಬನ್ನಿ.
ಎಲ್ಲ ನ್ಯಾಯ ಉಂಟು ನಿನ್ನ ಮಾತಿನಲ್ಲಿ. ಮಗ ಏನ್ ಮಾಡ್ತಾ ಇದ್ದಾನೆ?
ಒರಿ ಮಗೆ ಎನ್ನ ಮಗೆ ಈರೆ.
ನಿನ್ನ ಭಾಷೆ ಅರ್ಥ ಆಗುದಿಲ್ಲ ಅಂತ ಭಾವಿಸಬೇಡ, ಗೊತ್ತಾಯ್ತಾ?
ಎನ್ನ ಮಗೆ ಈರೆ.
ನಿನ್ನ ಭಾಷೆಯಲ್ಲಿ ಹಾಗೆ ಹೇಳಿದ್ರೆ ಎಂತದ?
ಈರೆ ಎನ್ನ ಮಗೆ.
ನಿನ್ನ ಭಾಷೆಯಲ್ಲಿ ಈರೆ ಅಂತ ಹೇಳಿದ್ರೆ ಎಂತ ಅಂತ ಕೇಳಿದ ನಾನು. ಮೂರು ತುಂಡು ಮಾಡಿ ಬಿಸಾಡಿಯ ಈಗ ನಿನ್ನನ್ನು.
ಈ ತುಂಡು ಬೊಕ್ಕಾಲ್ಪಲೇನು ವಿಷಯಗೆ ಈರಪ್ಪ ಎಂದು ಮಗನ ಪುದರ್.
ಹಾಗೆ ಹೇಳು.
ಆತನ್ ಒಂಜಿ ಅಮ್ಮೆ ಅದು ಮಗನ ಅಪ್ಪ ಅಂದಿಲ್ಲ ಪೆರಾಗುಡಿ ಬೇರೆ. ಐಕ್ ಅಪ್ಪನ ಗುಡ್ನಿ ಈರನ್ನು ಬಾತಾಡ್ತೆ.
ಆಯ್ತು ಆಯ್ತು, ನಾನು ಅಂತ ಹೇಳುವಾಗ ಈರಪ್ಪ ಅಂತ ಹೇಳು.
ಅನನ್ ಯಾಕೆ ದುಂಬೆ
ನೀನು ಅವನ ಅಪ್ಪ ಹೆಂಕಪ್ಪ ಇರ್ಬೇಕು.
ಹೆಂಗಪ್ಪ ಹೆಂಗಪ್ಪ ಕೊಡು ನಮಗೆ.
ಹೇಗೆ ಕಲಿಸಿದ್ರೆ ಮಕ್ಕಳಿಗೆ ಯೋಗ್ಯ ವಿದ್ಯಾಭ್ಯಾಸ ಆಗಿದೆಯಾ?
ಓ ದಾದ ಪನ್ಪರ್ ಬೇರೆ ಕಲ್ಪರೆ ಎಡ್ಡೆನೆ ಕಲ್ಪ ಗುರುಮಟ್ಟಕ್ಕೆ ಎಲ್ಲಿಯಪ್ಪುಗನ್ನೆ ಪಾರ್ತೆ ಬೇರೆ ಪೋಯರೆ ಕೇನುಜಿ.
ಯಾಕೆ?
ಗುರುಮಟ್ಟಕ್ಕೂ ಕಡಪುಂಡ ಓಲೋಲು ಗುಡ್ಡೆಡು ಕೊಡ್ದು ಬೊಂಗು ದಾಟಿಟ್ಲೆ ಮುಂದೆ ಕುಕ್ಕುದ ಮರಕ್ಲ ಕಲ್ಲಾಕೊಂಡು ಕಲ್ಪುಂಡು. ಇತ್ತದ ಜೋಕ್ಲಿಗಲ್ಲಿ ಗುಣೆ ಬೇರೆ
ಅಲ್ಲ, ನೀನು ಮಾಡಿದ್ದು ಅದೇ.
ಪಂಡ ಮಾತ್ರನೇ ಹೋದು ಕಲ್ಪುಲೆ ಒಂಡ
ಆದೀತು. ಹೇಗೆ ಜಾಣನೋ ಜಾಣನೋ ಜಾಣನೇ?
ನೋ ನೋ ಜಾಸ್ತಿ ದುಂಬು ಎಡ್ಡೇನೆ ಕಲ್ತದು ಓಯ್ ಹಾಲು ಬುದ್ಧಿ ಮಾತ ದುಂಬು ಎಡೆನೆ ಎತ್ತನು ಮಾರೆ. ಆಂಡ ಇತ್ತೆ ಅಂಚತ್ತು ಇತ್ತೆ ಇತ್ತೆ ಒಂಟಂಟೆ ಎಡೇನ ಎಡ್ಡೆ ಬುದ್ಧಿ ಬತ್ತೀನಿ ಬೇರೆ.
ಹೌದು, ಹೇಗೆ ಗೊತ್ತಾಯ್ತು ನಿನಗೆ?
ಇತ್ತ ಇತ್ತ ದಾದ ಬೇರೆ ದಾದ ಪನ್ಪರ್ ಇತ್ತೆ ಉಂಡತೆ ಇಲ್ಲಡೆ ಪೋಯರ ಗೊತ್ತುಜ್ಜಿ ಎಡೇನ ದೈವ ಭಕ್ತಿ ಆಯ್ನ ದೇವರನ ಇಲ್ಲಿ ಇತ್ತೆ ಇಲ್ಲ ಬದನೆ ಮಲ್ಪೆ.
ಬೇಕು ಬೇಕು. ಓ, ಕೃಷಿ ಹೇಗೆ?
ಕೃಷಿ
ಅಲ್ಲ, ನೀನು ಹೇಳಿದ ತರಕಾರಿಗೆ ಒಳ್ಳೆ ಕ್ರಯ ಉಂಟ ಈಗ.
ವೈಕ್
ಸಂತೆಯಲ್ಲೆಲ್ಲ ಒಳ್ಳೆ ಮಾರಾಟ ಆಗ್ತದೆ. ಬೇರೆ ಬೇರೆ ಮೀನಂತ ಉಂಟಲ್ಲ, ಎಂತದ್ದು ಬೇರೆ?
ಕೃಷಿ ಅವು ಅತ್ತಿಯೇ ಒಂದು ತಾಳ ಬತ್ತೊಂದು.
ಮತ್ತೆ ಅದು ಭಜನೆ, ಭಜನೆ ಅಲ್ವಾ? ಭಜನೆ. ಭಜನೆ ಮಾಡಿದಲ್ಲಿ ವಿಭಜನೆ ಇಲ್ಲ ಅಂತ ಗುರುಗಳು ಹೇಳಿದರು.
ಅದಕ್ಕೆ ಅದಕ್ಕೆ ಹಿರಿಯಕ್ಕಳು ಮಾತ ಬಂದೇರಿ.
ಯಾವ ದೇವರ ಕುರಿತು ಮಾಡುವ ಭಜನೆ?
ದೇವರು ಒಂಡ ಆಯ್ಕಲ ಗಡಿ ಪೂಜೆ ಮೇರೆ ದಿನ ಕೊಂಜಿ ದೇವರು.